Hi guys, welcome back to Chill Minded Kannada YouTube channel. ನಿಜವಾದ ಹಿಂದೂಗಳ ಪಾಲಿಗೆ Ayodhya ಶ್ರೀರಾಮ ಮಂದಿರ ನಿರ್ಮಾಣ ಒಂದು ಮಹಾಕಾರ್ಯ. ಶತಶತಮಾನಗಳಿಂದ ನಡೆಯುತ್ತಿದ್ದ ಹೋರಾಟ ಕೊನೆಗೊಂಡು ಹಿಂದೂಗಳ ಇಚ್ಛೆಯಂತೆ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನ ಅರಮನೆ ನಿರ್ಮಾಣವಾಗುತ್ತಿದೆ. ಈ ಮಂದಿರ ಹಿಂದೂಗಳ ಗೆಲುವನ್ನು ಸೂಚಿಸುತ್ತದೆ. ಹಿಂದೂ ರಾಷ್ಟ್ರ, ಹಿಂದೂ ಧರ್ಮದ ಸಂಕೇತವೇ ಈ Ram Mandir. ಅನೇಕ ಜನರ ನಂಬಿಕೆ, ಭಾವನೆಗಳಿಗೆ ನೆಮ್ಮದಿ ಸಿಗುವ ಈ ಕಾರ್ಯ 22 ಜನವರಿ 2024ರಂದು ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ Ram Mandir ಉದ್ಘಾಟನಾ ಸಮಾರಂಭಕ್ಕಾಗಿ ಸಹಸ್ರಾರು ಕಣ್ಣುಗಳು ಆನಂದದಿಂದ ಕಾದು ಕುಳಿತಿವೆ. ಇಷ್ಟಕ್ಕೂ ರಾಮ, ಈ ರಘುರಾಮ ಯಾರು ಗೊತ್ತಾ? ರಘುವಂಶದ ರಾಜ, Ayodhya ದೊರೆ, ಮರ್ಯಾದೆ ಪುರುಷೋತ್ತಮ, ರಘುಕುಲ ನಂದನ, ಸೀತಾವಲ್ಲಭ, ಪಿತೃವಾಕ್ಯ ಪರಿಪಾಲಕ, ತ್ರಿವಿಕ್ರಮ, ತ್ರಿಲೋಕನಾಥ, ರಾಜೀವಲೋಚನನಾದ ಶ್ರೀರಾಮ ತಂದೆ ಕೊಟ್ಟ ಮಾತಿಗೆ 14 ವರ್ಷ ವನವಾಸ ಮಾಡಿ ಅನೇಕ ಕಷ್ಟಗಳನ್ನು ಅನುಭವಿಸಿ ಸೀತೆಯನ್ನ ಕಳೆದುಕೊಂಡು ಹನುಮಂತನ ಸಹಾಯದಿಂದ ರಾವಣನನ್ನ ವಧಿಸಿ ಲೋಕ ಕಲ್ಯಾಣ ಮಾಡಿದವ ಈ ಶ್ರೀರಾಮ. ರಾಮನ ಹೆಸರು ಹೇಳದ ನಾಲಿಗೆ ಇಲ್ಲ, ಶ್ರೀರಾಮನನ್ನ ನೆನೆಸದ ಮೆದುಳು ಇಲ್ಲ. ಎಲ್ಲಿ ಕೇಳಿದರೂ ರಾಮನಾಮ. ಶ್ರೀರಾಮ ಎಂದು ಹೇಳಿದರೆ ಎಲ್ಲಿಲ್ಲದ ಶಕ್ತಿ. ರಾಮನಾಮ ಎಷ್ಟೋ ಜನರ ಪಾಲಿಗೆ ಸಕ್ಕರೆ ಇದ್ದ ಹಾಗೆ. ಶ್ರೀರಾಮ ಅನುಭವಿಸದ ಕಷ್ಟ ಇಲ್ಲ. ಈ ಭೂಮಿ ಮೇಲೆ ಜನಿಸಿದ ಪ್ರತಿ ಪ್ರಾಣಿ ಪಕ್ಷಿಗಳು ಕಷ್ಟವನ್ನ ಅನುಭವಿಸಲೇಬೇಕು. ಅವನು ನರರೂಪದ ದೇವರಾಗಿದ್ದರೂ ಸರಿ ಎಂದು ಹೇಳುವ ಉದಾಹರಣೆಯೇ ನಮ್ಮ ಈ ಶ್ರೀರಾಮ. ಶ್ರೀರಾಮ ತಮ್ಮ ಪಿತೃವಾಕ್ಯ ಪರಿಪಾಲನೆಗಾಗಿ ತಾನು ಪಟ್ಟ ಕಷ್ಟಗಳು ಅಷ್ಟಿಷ್ಟಲ್ಲ. ನಾವು ಕರ್ನಾಟಕದವರು, ಎಲ್ಲೋ ಇರುವ Ayodhya ರಾಜನಿಗೂ ನಮಗೂ ಏನು ಸಂಬಂಧ? ನಾವ್ಯಾಕೆ ರಾಮನನ್ನ ಪೂಜೆ ಮಾಡಬೇಕು? ಹಿಂದೂ ಧರ್ಮಕ್ಕೂ ರಾಮನ ಕತೆಗೂ ಏನು ಸಂಬಂಧ? ರಾಮನಿಗೆ ನಿಜವಾಗಲೂ ಅಷ್ಟು ಶಕ್ತಿ ಇತ್ತ? ರಾಮಾಯಣ ನಿಜಕ್ಕೂ ನಡೆದಿದೆಯಾ, ಇಲ್ಲ ಬರೀ ವಾಲ್ಮೀಕಿ ಬರೆದ ದಂತಕಥೆಯ? ಶ್ರೀರಾಮ ಮಂದಿರ ನಿರ್ಮಾಣವಾದರೆ ಹಿಂದೂಗಳಿಗೆ ಆಗುವ ಲಾಭಗಳು ಏನು? ಅಸಲಿಗೆ ಕರ್ನಾಟಕಕ್ಕೆ ಶ್ರೀರಾಮ ಬಂದಿದ್ದನಾ ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಬನ್ನಿ. ರಾಮಾಯಣ ಶ್ರೀರಾಮನ ಕತೆ ಹೇಳುವ ಈ ಕಾವ್ಯ ಮಹರ್ಷಿ ವಾಲ್ಮೀಕಿ ಬರೆದಿದ್ದು ಅಂತ ನಮ್ಮೆಲ್ಲರಿಗೂ ಗೊತ್ತು. ಬ್ರಿಟಿಷರು ಭಾರತಕ್ಕೆ ಬಂದರು, 200 ವರ್ಷಗಳ ಕಾಲ ನಮ್ಮನ್ನು ಆಳ್ವಿಕೆ ಮಾಡಿದರು ಅಂತ ನಮ್ಮ ಇತಿಹಾಸದಲ್ಲಿ ಓದಿದ್ದೇವೆ. ಆದರೆ ಅದು ನಮ್ಮ ಇತಿಹಾಸವಲ್ಲ. ನಮ್ಮ ಭಾರತ ಖಂಡಕ್ಕೆ ಬೇರೆಯದ್ದೇ ಇತಿಹಾಸವಿದೆ. ಈ ಭಾರತವನ್ನು ಮೊದಲು ಭರತವರ್ಷ, ಭರತಖಂಡ, ಜಂಬೂದ್ವೀಪ, ದಂಡಕಾರಣ್ಯ, ಆರ್ಯವತ, ಹಿಂದೂಸ್ತಾನ, ಭರತನಿಂದ ಭಾರತವಾಗಿ ಕರೆಯಲ್ಪಡುತ್ತಿತ್ತು. ಆದರೆ ತ್ರೇತಾಯುಗದಲ್ಲಿ ನಡೆದ ಈ ರಾಮಾಯಣ 7000 ವರ್ಷಗಳಿಗಿಂತ ಹಳೆಯದು. ಇವತ್ತು ಈ ರಾಮಾಯಣವನ್ನು ನಂಬಲು ಕೆಲ ಮೂಢ ಜನರು ತಯಾರಿಲ್ಲ. ಇದು ಒಂದು ದಂತಕತೆ ಎಂದುಕೊಂಡಿದ್ದಾರೆ. ಆದರೆ ರಾಮಾಯಣವನ್ನು ಶೋಧಿಸುತ್ತಾ ಹೋದವರಿಗೆ ಅನೇಕ ಕುರುಹುಗಳು ಕಾಣಸಿಕ್ಕಿರುವುದಂತೂ ನಿಜ.
ರಾಮಾಯಣ ಅನ್ನುವುದು ನಮ್ಮ ಭಾರತದಲ್ಲಿ ನಡೆದಿದೆ ಅನ್ನುವ ಸಾಕ್ಷಿಗಳು ಸಹಸ್ರಾರು. ಈ ಸಾಕ್ಷಿಗಳಲ್ಲಿ ಕರ್ನಾಟಕದ ಕೆಲವು ಪ್ರದೇಶಗಳು ರಾಮಾಯಣವನ್ನು ಸಾರುತ್ತವೆ. ಕರ್ನಾಟಕಕ್ಕೆ ರಾಮ ಬಂದಿದ್ದನ? ಹಾಗಾದರೆ ಅವು ಯಾವ ಸ್ಥಳಗಳು ನೋಡೋಣ. Ayodhya ಯಲ್ಲಿ ದಶರಥನ ಪುತ್ರನಾಗಿ ಭಗವಾನ್ ವಿಷ್ಣು ರಾವಣ ಸಂಹಾರಕ್ಕೆಂದು ರಾಮನ ಅವತಾರದಲ್ಲಿ ಈ ಭೂಮಿ ಮೇಲೆ ಜನಿಸುತ್ತಾನೆ. ಕೌಸಲ್ಯೆಯ ಮಗನಾದ ಶ್ರೀರಾಮನು ಹಲವಾರು ಶಕ್ತಿಗಳನ್ನು ಪ್ರದರ್ಶಿಸುತ್ತಾ ದೊಡ್ಡವನಾಗಿ ಶಿವಧನಸ್ಸನ್ನ ಮುರಿದು ಸೀತೆಯನ್ನ ವರಿಸಿ ವಿವಾಹವಾಗುತ್ತಾನೆ. ಕೈಕೆ ತನ್ನ ಮಗನ ಮೇಲಿರುವ ಅಪಾರ ಪ್ರೀತಿ ಹಾಗೆ Ayodhya ರಾಜನನ್ನಾಗಿ ಮಾಡುವ ಆಸೆಗೆ ದಶರಥ ಕೊಟ್ಟ ಒಂದು ಮಾತನ್ನ ದುರುಪಯೋಗಪಡಿಸಿ ಮಂಥರೆಯ ಕುತಂತ್ರದಿಂದ ರಾಮ 14 ವರ್ಷ ವನವಾಸಕ್ಕೆ ಹೋಗಬೇಕಾಗುತ್ತೆ. ಹೀಗೆ ವನವಾಸಕ್ಕೆಂದು ತೆರಳಿದ ರಾಮನಿಗೆ ಮಾಯಾ ಜಿಂಕೆಯ ಮೋಸದಿಂದ ದುಷ್ಟ ರಾವಣ ಸೀತೆಯನ್ನ ಅಪಹರಿಸುತ್ತಾನೆ. ಇಲ್ಲಿಂದ ರಾಮಾಯಣ ಮಹಾಕಥನ ಶುರುವಾಯಿತು. ಹಾಗಾದರೆ ಈ ಪಯಣದಲ್ಲಿ ಶ್ರೀರಾಮ ಕರ್ನಾಟಕದಲ್ಲಿ ಹಾದು ಹೋಗಿ ಲಂಕೆಯನ್ನ ಸೇರುತ್ತಾನೆ. ಹಾಗಾದರೆ ಕರ್ನಾಟಕದಲ್ಲಿ ರಾಮ ವಿಶ್ರಾಂತಿ ಪಡೆಯುತ್ತಾ ಕೆಲ ಕಡೆ ಶಿವನನ್ನ ಸ್ಥಾಪಿಸಿ ಪೂಜಿಸಿರುವ ಸ್ಥಳಗಳನ್ನು ನೋಡೋಣ. ಈ ಭಾರತದಲ್ಲಿ ಪ್ರತಿಯೊಂದು ಮೂಲೆಗೂ ರಾಮ ಓಡಾಡಿರುವ ಸಾಕ್ಷಿಗಳು ಇವೆ. ಕರ್ನಾಟಕದಲ್ಲಿ ರಾಮ ಓಡಾಡಿದ ಸ್ಥಳಗಳೇ ಹೆಚ್ಚು. ಕರ್ನಾಟಕಕ್ಕೆ ರಾಮ ಬರಲು ಕಾರಣ ಸೀತಾಪಹರಣ. ಪಿತೃವಾಕ್ಯ ಪರಿಪಾಲನೆಗಾಗಿ 14 ವರ್ಷ ವನವಾಸವನ್ನ ಒಪ್ಪಿಕೊಂಡು ರಾಮ ಸಾಗುತ್ತಿರುವಾಗ ದಕ್ಷಿಣಕ್ಕೆ ನರ್ಮದಾ ನದಿಯನ್ನ ದಾಟಿ ಬಂದು ಪಂಚವಟಿಯಲ್ಲಿ ನೆಲೆಸುತ್ತಾರೆ. ಪಂಚವಟಿ ಈಗಿನ ಮಹಾರಾಷ್ಟ್ರದಲ್ಲಿದೆ. ಅಲ್ಲಿಯೇ ಸೀತೆಯನ್ನ ಆ ದುಷ್ಟ ರಾವಣ ಅಪಹರಿಸಿದ್ದು. ಸೀತೆಯನ್ನ ಕಾಪಾಡುವಲ್ಲಿ ಶತಾಯಗತಾಯ ಪ್ರಯತ್ನಪಟ್ಟ ಜಟಾಯುವು ಮರಣ ಹೊಂದಿದ್ದು ಅಲ್ಲಿಯೇ. ಸೀತೆಯನ್ನ ರಾವಣ ಅಪಹರಿಸಿದ ನಂತರ ಆಕೆಯನ್ನ ಹುಡುಕುತ್ತಾ ಬಂದ ರಾಮ ಕಾಡಲ್ಲಿ ಅಲಿಯುತ್ತಿರುವಾಗ ಈಗಿನ ಬೆಳಗಾವಿಯ ರಾಮದುರ್ಗದ ಕಡೆಗೆ ಬರುತ್ತಾನೆ. ಇಲ್ಲಿಯೇ ಶ್ರೀರಾಮ ದರ್ಶನಕ್ಕಾಗಿ ಕಾದು ಕುಳಿತ ವೃದ್ಧಜೀವಿ ಶಬರಿಯು ರಾಮನನ್ನ ಭೇಟಿಯಾಗಿದ್ದು. ರಾಮದುರ್ಗದ ವನವೊಂದರಲ್ಲಿ ಶಬರಿ ನೆಲೆಸಿರುತ್ತಾಳೆ. ಶ್ರೀರಾಮ ಇಲ್ಲಿಗೆ ಬಂದಾಗ ತಾನು ತಂದಿಟ್ಟ ಹಣ್ಣುಗಳನ್ನು ಎಂಜಲು ಮಾಡಿ ರುಚಿ ನೋಡಿ ಸಿಹಿಯಾದ ಹಣ್ಣುಗಳನ್ನು ಮಾತ್ರ ರಾಮನಿಗೆ ಕೊಡುತ್ತಾಳೆ. ಅದನ್ನು ರಾಮ ತಿನ್ನುತ್ತಾನೆ ಅನ್ನುವ ಮನಕಲುಕುವ ಸಂದರ್ಭ ನಡೆದಿದ್ದು ಕರ್ನಾಟಕದಲ್ಲಿಯೇ. ಅಲ್ಲಿಂದ ಶಬರಿಗೆ ಮುಕ್ತಿ ಕೊಟ್ಟು ರಾಮ ಮುನ್ನಡೆಯುತ್ತಾನೆ. ಅಲ್ಲಿಂದ ಆಂಧ್ರ ಪ್ರದೇಶದ ಗೋದಾವರಿಯನ್ನ ದಾಟಿ ಶಬರಿ ಕೊಟ್ಟ ಸಲಹೆ ಮೇರೆಗೆ ಶ್ರೀರಾಮ ಕಿಷ್ಕಿಂದೆಗೆ ಬರುತ್ತಾನೆ. ಕಿಷ್ಕಿಂದ ಎಂದರೆ ಈಗಿನ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆಗೊಂದಿ. ಆನೆಗೊಂದಿಯನ್ನ ಮುಂಚೆ ಕಿಷ್ಕಿಂದ ಅಂತ ಕರೆಯಲ್ಪಡುತ್ತಿತ್ತು. ಕಿಷ್ಕಿಂದ ವಾಲಿ ಸುಗ್ರೀವರ ಆಳ್ವಿಕೆಯ ಪ್ರದೇಶವಾಗಿತ್ತು. ವಾಲಿ ಸುಗ್ರೀವರ ಜೊತೆಗೆ ಹನುಮ, ಜಾಂಬವಂತ ಮುಂತಾದ ವಾನರ ಸೈನ್ಯವು ಇಲ್ಲಿಯೇ ಇತ್ತು. ಸೀತಾಮಾತೆಯನ್ನ ಹುಡುಕುತ್ತಾ ಬಂದ ಶ್ರೀರಾಮ ಲಕ್ಷ್ಮಣರಿಗೆ ಕಿಷ್ಕಿಂದೆಯಲ್ಲಿ ವಾನರ ಸೈನ್ಯವು ಭೇಟಿಯಾಗುತ್ತೆ. ಅಲ್ಲಿಂದ ಹನುಮ ಮತ್ತು ಶ್ರೀರಾಮನ ಕತೆ ಶುರುವಾಗುತ್ತೆ. ಸುಗ್ರೀವನನ್ನ ರಾಜ್ಯಭ್ರಷ್ಟನನ್ನಾಗಿಸಿದ ವಾಲಿಯನ್ನ ವಧೆ ಮಾಡಿದ ಶ್ರೀರಾಮ ಸುಗ್ರೀವನಿಗೆ ಪಟ್ಟ ಕಟ್ಟುತ್ತಾನೆ. ಅದಕ್ಕಾಗಿ ಸುಗ್ರೀವನ ದೈತ್ಯ ವಾನರ ಸೈನ್ಯವು ಶ್ರೀರಾಮನ ಪತ್ನಿ ಸೀತೆಯನ್ನ ಹುಡುಕುವಲ್ಲಿ ಸಹಾಯ ಮಾಡುವುದಾಗಿ ಶ್ರೀರಾಮನಿಗೆ ಮಾತು ಕೊಟ್ಟಿತು. ಈ ನಿಟ್ಟಿನಲ್ಲಿ ಹನುಮ ಶ್ರೀರಾಮನ ಪರಮಭಕ್ತ. ಸೀತೆಯನ್ನ ಹುಡುಕುವಲ್ಲಿ ಹನುಮನ ಪಾತ್ರ ಬಹುದೊಡ್ಡದು. ರಾಮಬಂಟ ಹನುಮ. ಅದಕ್ಕಾಗಿಯೇ ಹನುಮನಿಲ್ಲದೆ ರಾಮನಿಲ್ಲ, ರಾಮನಿಲ್ಲದೆ ಹನುಮನಿಲ್ಲ ಅಂತ ಹೇಳುತ್ತಾರೆ. ಈ ಆನೆಗೊಂದಿಯು ತುಂಗಭದ್ರಾ ನದಿ ದಂಡೆಯಲ್ಲಿ ಇದೆ. ಇಲ್ಲಿ ರಾಮಾಯಣದ ಕಥೆಯನ್ನ ಸಾರುವ ಅನೇಕ ಗುಹೆಗಳು ಕಾಣಬಹುದು. ವಾಲಿ ಮತ್ತು ಸುಗ್ರೀವರ ಗುಹೆಗಳು ಇದ್ದಾವೆ. ಇದೇ ಆನೆಗೊಂದಿಯಿಂದ 10 ಕಿಲೋಮೀಟರ್ ದೂರದಲ್ಲಿ ಅಂಜನಾದ್ರಿ ಅಂತ ಒಂದು ಪರ್ವತವಿದೆ. ಇದು ಹನುಮ ಹುಟ್ಟಿದ ಸ್ಥಳ. 750 ಮೆಟ್ಟಿಲುಗಳಿಂದ ಕೂಡಿದ ಈ ಬೆಟ್ಟವು ಹನುಮ ಜನ್ಮಸ್ಥಳ ಅಂತ ಇವತ್ತಿಗೂ ಪ್ರಖ್ಯಾತಿಯನ್ನ ಹೊಂದಿದೆ. ಎಲ್ಲರ ನೆಚ್ಚಿನ ಪ್ರವಾಸಿ ತಾಣವಾದ ಹಂಪಿಯಲ್ಲಿ ಆ ದುಷ್ಟ ರಾವಣ ಸೀತೆಯನ್ನ ಎತ್ತುಕೊಂಡು ಹೋಗುವಾಗ ಸೀತೆ ಸೆರಗು ಒಂದು ಬೆಟ್ಟಕ್ಕೆ ತಾಕುತ್ತದೆ. ಅಲ್ಲಿ ಸೆರಗಿನಾಕಾರವು ಮೂಡುತ್ತದೆ. ಆ ಸ್ಥಳವು ಇಂದಿಗೂ ಸೀತೆ ಸೆರಗು ಅಂತ ಪ್ರಸಿದ್ಧವಾಗಿದೆ. ಹಾಗೆ ಹಂಪಿ ಸಮೀಪದಲ್ಲಿ ಶ್ರೀರಾಮ ವಿಶ್ರಾಂತಿ ಪಡೆದ ಸ್ಥಳವೂ ಇದೆ. ಅದನ್ನ ಮಾಲ್ಯವಂತ ರಘುನಾಥ ದೇವಾಲಯ ಅಂತ ಕರೀತಾರೆ. ಅಲ್ಲಿ ವಿಶ್ರಾಂತಿ ಪಡೆದ ಶ್ರೀರಾಮನು ಸೀತಾನ್ವೇಷಣೆಗೆಂದು ಮುಂದೆ ಹೋಗುತ್ತಾನೆ. ಹಾಗೆ ಮುಂದೆ ಸಾಗಿದ್ದು ಚಿತ್ರದುರ್ಗದ ಕಡೆಗೆ. ಚಿತ್ರದುರ್ಗದ ರಾಮಗಿರಿಯನ್ನ ಸೇರುತ್ತಾನೆ. ಅಲ್ಲಿ ಶಿವನನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡಿದ್ದ ಅಂತ ಅಲ್ಲಿಯ ಪುರಾಣಗಳು ಹೇಳುತ್ತವೆ. ಹಾಗೆ ಸಾಗಿದ್ದ ಅಯೋಧ್ಯಪತಿ ಮುಂದೆ ಸೇರಿದ್ದು ಶಿವನ ಸಮುದ್ರಕ್ಕೆ. ಅಲ್ಲಿ ಇಂದಿಗೂ ಶ್ರೀರಾಮನ ಪಾದದ ಗುರುತುಗಳನ್ನು ಕಾಣಬಹುದು. ಹೀಗೆ ಇನ್ನೂ ಅದೆಷ್ಟೋ ಕರ್ನಾಟಕದ ಜಿಲ್ಲೆಗಳಿಗೆ ರಾಮ ಬಂದಿದ್ದ ಎಂದು ಹೇಳುತ್ತಾರೆ. ಕಂಡವರೆಷ್ಟೋ ತಿಳಿದವರೆಷ್ಟೋ. ಯಾವುದೇ ಊರಿನ ಚರಿತ್ರೆಯಲ್ಲಿ ರಾಮನ ಹೆಸರು ಇದ್ದೇ ಇರುವುದಂತೂ ನಿಜ. ಹೀಗೆ Ayodhya ಯಲ್ಲಿ ಜನಿಸಿದ ಶ್ರೀರಾಮಚಂದ್ರನು ಪಿತೃವಾಕ್ಯ ಪರಿಪಾಲನೆಗಾಗಿ ಲಕ್ಷ್ಮಣ ಸೀತೆಯೊಂದಿಗೆ ವನವಾಸಕ್ಕೆ ಬಂದು ಸೀತೆಯನ್ನ ಕಳೆದುಕೊಂಡು ಸೀತೆಯನ್ನ ಹುಡುಕುವಲ್ಲಿ ವಾನರ ಸೈನ್ಯವನ್ನ ಪಡೆದು Ayodhya ದಿಂದ ಲಂಕೆಗೆ ಪ್ರಯಾಣ ಬೆಳೆಸಿ ದುಷ್ಟ ರಾವಣನನ್ನ ವಧೆ ಮಾಡಿದ ಅಂತ ರಾಮಾಯಣ ಹೇಳುತ್ತೆ. ಕರ್ನಾಟಕವನ್ನ ದಾಟಿದ ಲಕ್ಷ್ಮಣ ಶ್ರೀರಾಮ ವಾನರ ಸೈನ್ಯವು ಮುಂದೆ ಸೇರಿದ್ದು ತಮಿಳುನಾಡಿನ ರಾಮೇಶ್ವರಂನಲ್ಲಿ. ಅಲ್ಲಿ ಶಿವನನ್ನ ಪ್ರತಿಷ್ಠಾಪಿಸಿ ಪೂಜಿಸಿ ನಂತರ ವಾನರ ಸಹಾಯದೊಂದಿಗೆ ಸಮುದ್ರ ದೇವನ ಒಪ್ಪಿಗೆ ಮೇರೆಗೆ ಕಲ್ಲುಗಳನ್ನು ಸಮುದ್ರಕ್ಕೆ ಹಾಕಿ ಸಮುದ್ರದೇವ ಆ ಕಲ್ಲುಗಳನ್ನು ತೇಲಿಸುತ್ತಾನೆ. ಅದೇ ರೀತಿ ದೊಡ್ಡ ಸೇತುವೆಯನ್ನು ನಿರ್ಮಿಸಿ ಲಂಕೆಯನ್ನು ತಲುಪುತ್ತಾರೆ. ಅಲ್ಲಿ ಮಹಾಯುದ್ಧವೇ ನಡೆದು ದುಷ್ಟ ರಾಕ್ಷಸ ರಾವಣನನ್ನ ಸಂಹಾರ ಆಗುತ್ತೆ ಅಂತ ರಾಮಾಯಣದಲ್ಲಿ ಇದೆ. ಏನೇ ಹೇಳಿ, ಶತಶತಮಾನಗಳಿಂದ ನಡೆಯುತ್ತಿದ್ದ Ram Mandir ಹೋರಾಟ ಕೊನೆಗೆ ಅಂತ್ಯ ಕಂಡು ಶ್ರೀರಾಮ ಮಂದಿರ ಕಟ್ಟಲು ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿತು. Ayodhya ಯಲ್ಲಿ Ram Mandir ಕಟ್ಟುವುದು ಹಿಂದೂಗಳ ಕನಸು. ಆ ಕನಸು ಇಂದು ನನಸಾಗಿದೆ. ಶ್ರೀರಾಮ ಮಂದಿರಕ್ಕೆ ಹೋರಾಡಿದ ಪ್ರತಿಯೊಬ್ಬರ ಹೆಸರನ್ನ ಬೆಳ್ಳಿ ಇಟ್ಟಿಗೆ ಮೇಲೆ ಬರೆದು ಶಂಕುಸ್ಥಾಪನೆ ಮಾಡಿ ಕಬ್ಬಿಣ ಸಿಮೆಂಟ್ಗಳನ್ನು ಬಳಸದೆ ಕೇವಲ ಕಲ್ಲುಗಳನ್ನು ಇಂಟರ್ಲಾಕಿಂಗ್ ಮಾಡಿ ಬರೋಬ್ಬರಿ 1000 ವರ್ಷಗಳಾದರೂ ಚೆಕ್ಕು ಚದುರದ ಹಾಗೆ ರಾಮ ಮಂದಿರವನ್ನ ಕಟ್ಟುತ್ತಿದ್ದಾರೆ. 22 ಜನವರಿ 2024ರಂದು ರಾಮಲಲ್ಲ ಅಂದರೆ ಬಾಲರಾಮನ ವಿಗ್ರಹವನ್ನ ಪ್ರತಿಷ್ಠಾಪಿಸಿ Ram Mandir ಉದ್ಘಾಟನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇದೆಲ್ಲ ಹಿಂದೂಗಳ ಸಂತಸದ ಸುದ್ದಿ. ಕೊನೆಗೂ ರಾಮ ಜನ್ಮಭೂಮಿ ರಾಮನಿಗಾಯಿತು. ರಾಮ ಜನ್ಮಭೂಮಿಯಲ್ಲಿ ಭವ್ಯವಾದ ಅರಮನೆ ಶ್ರೀರಾಮನಿಗಾಗಿ ರೆಡಿಯಾಗುತ್ತಿದೆ. ಇದೆಲ್ಲರಿಗೂ ಸಂತಸದ ವಿಷಯ. ನೀವು ಕೂಡ ರಾಮ ಭಕ್ತರಾಗಿದ್ದರೆ ಜೈ ಶ್ರೀರಾಮ್ ಅಂತ ಕೆಳಗಡೆ ಕಮೆಂಟ್ ಮಾಡಿ. Thank you for watching. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಅಥವಾ ನನ್ನ ಎಕ್ಸ್ಪ್ಲನೇಷನ್ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಕೂಡ ಮಾಡಿ. See you in the another interesting video. Until then, bye bye.